ವಿಶಾ ವಿಶಾಲಗಢದಲ್ಲಿ ಸುಮ್ ಸುಮ್ಮನೆ ಏನಿತ್ತಲ್ಲ ಒಂದು ಎನ್ಕ್ರೋಚ್ಮೆಂಟ್ ಆಗಿದೆ ಅಂತ ಹೇಳಿಬಿಟ್ಟು ಮಸೀದಿ ಮೇಲೆ ಹಲ್ಲೆ ಮಾಡಿದ್ದಾರೆ ಮಸೀದಿ ಮೇಲೆ ಜಖಮ್ ಮಾಡಿಬಿಟ್ಟು ಅಲ್ಲಿ ಜನರ ಮೇಲೆ ಹಲ್ಲೆ ಮಾಡಿದ್ದಾರೆ ಅದರ ಜೊತೆಗೆ ನಮ್ಮ ಪವಿತ್ರ ಗ್ರಂಥವಾದ ಕುರಾನನ್ನು ಸುಟ್ಟಿದ್ದಾರೆ ಸೊ ಹಾಗಾಗಿ ಈ ದೌರ್ಜನ್ಯಗಳು ಈ ಏನು ನಮ್ಮ ಮುಸಲ್ಮಾನರಿಲ್ರಿ ಯಾವುದೇ ಧರ್ಮದವ್ರು ಇರಲಿ ಇದು ಸಂವಿಧಾನ ವಿರೋಧಿ ನಡೆ ಸೊ ಹಾಗಾಗಿ ಇದನ್ನು ನಾವು ಖಂಡಿಸ್ತೇವೆ ಸೋಷಲ್ ಹರಿಯಾರ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಎಸ್ ಡಿ ಪಿ ಐತಿಯಿಂದ ಪ್ರತಿಭಟನೆ ಮೂಲಕ ತಾಲೂಕು ಕಚೇರಿ ಆವರಣದ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ನೀಡಲಾಯಿತು ಇರ್ತಕ್ಕಂತಹ ಅವರು ಬಂದು ನಮ್ಮ ಈ ಮನವಿಯನ್ನು ಸ್ವೀಕರಿಸಿದ್ದಾರೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈಗ ಹರೀಶ್ ಮೇ ಬಿ ಜೋ ಪ್ರೊಟೆಸ್ಟ್ ಐಕಲ್ ಮೇಗೆ ಆಗುತ್ತೆ ಅಲ್ಲಹಸುಮನ್ದರ್ ಬಹುತಾ ಬಡ ವಾಲ ಏ ಜೋ ಹಿಂದೂಸ್ತಾನ ಕಾ ಜೋ ಸಂವಿಧಾನ ये संविधान को बचाने के वास्ते ये संविधान की हिफाजत के वास्ते यानी की जो गंगा जमुना जो तहजीब है ये तहजीब की हिफाजत के वास्ते अगर पूरे इंडिया में अगर कानतु देखना है तो ये एच के जो बैनर तले अलहमदिल्ला वे वर्क कर लेको है और ये जो आज जो, जो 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 जमने का जो हमारा मकसद है ये जो माम लिंचिंग है ये मेरे हिसाब से जो माम लिंचिंग जो गुम्प हत्या जो को पूरे जने जो जमले को जो भीड़ के भीड़ के जरिए से पूरी टीम बना को जो अटैक कर रही ये मेरे हिसाब से कुत्

अब वो हमें कांग्रेस को क्या समझे ये सेकुलर पार्टी है सेकुलर पार्टी करवा कांग्रेस को, को जीता है मगर वो कांग्रेस के पूरे पवा टूट है वो उन मुंह में लाली पाप रख ले को है ये उसके वजह से ये कांग्रेस को हमें कांग्रेस के पीछे जो जा रही है ना ये फर्स्ट हमारी सबसे पहले ये हमारी नादानी है अगर कोई इंसाफ होना अगर आने वाले दिनों में सबके साथ दलित के साथ मुसलमानों के साथ हिंदुओं के साथ हर एक के साथ इंसाफ होना कर तो ये कीचे खल्ला से वो खोसा गया तो एस डी पी सोशल डेमोक्रेटिक पार्टी ऑफ इंडिया ये सोशल डेमोक्रेटिक पार्टी ऑफ इंडिया का जो नेशनल वर्ड जो प्रोटेस्ट है ये क्या है बोले तो जो जहाँ यूपी में और महाराष्ट्र में जो जुल्म हो रहा उसके ख़िलाफ़ आवाज़ उठाने का हिस्सा है ये जो देख रही हैं जो आज के जो गुंडे हैं जो बजरंग दल होंगे या आर के होंदे जो गुंडे ये बहुत उनका बहुत जुल्म हो गया ये जुल्म इतना हो गया अगर बोल बर्दाश्त करने का लायक नहीं है ये जो सोशल डेमोक्रेटिक पार्टी ऑफ इंडिया ಐಸೆ ಜೊ ನಾನ್ಸಾಫಿ ಹೀಸ್ ಖಿಫ್ ಆವಾಜ ಉಠಾಲೇಗೋಸ್ ಪ್ರೋಗ್ರಾಮ್ ಜೊಟೆಸ್ಟ್ ಆಯು ಮೆಹಮಾನ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಜನಾಬ್ ಯಹಿಯಾ ಸಾಕ್ರಿಯಾ ಅದಾಕರ್ತಾ ಹಾಂ ಉಸೀಸಾತ್ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ರಾಷ್ಟ್ರಾದ್ಯಂತ ಈ ಪ್ರತಿಭಟನೆ ಏನಿದು ಬಾಂಬ್ ಲಾಂಚಿಂಗ್ ನಡೀತಾ ಇದೆ ಎನ್ ಡಿ ಎ ಸರ್ಕಾರ ಬಂದ ಮೇಲೆ ಮೂರನೇ ಇದು ಏನು ಟ್ರೈಲರ್ ಇದೆಯಲ್ಲ ಟ್ರೈಲರ್ ಅಂತ ಹೇಳಿದರು ಎಲೆಕ್ಷನ್ಗಿಂತ ಮುಂಚೆ ಇನ್ನೂ ಟ್ರೈಲರ್ ಇದ್ದು ಮುಂದೆ ಪಿಕ್ಚರ್ ರಿಲೀಸ್ ಮಾಡ್ತೀವಿ ಹೇಳಿಬಿಟ್ಟು ಸೊ ಹಾಗಾಗಿ ಎಲ್ಲ ಕಡೆ ಒಂದು ಹತ್ತು ಹನ್ನೆರಡು ಜನ ಜಾಗ ಎಲ್ಲಿ ಎಲ್ಲಿ ಸ್ಟೇಟ್ನಲ್ಲಿ ರೂಲ್ಡ್ ಇದೆ ಅಲ್ಲ ಅಲ್ಲಿ ಮಾಬ್ಲಿಜಿಂಗ್ ನಡೀತಾ ಇದೆ ಅದರ ಜೊತೆಗೆ ಮೊನ್ನೆ ವಿಶಾಲ್ಗಢದಲ್ಲಿ ವಿಶಾ ವಿಶಾಲ್ಗಢದಲ್ಲಿ ಸುಮ್ಮ ಸುಮ್ಮನೆ ಏನಿತ್ತಲ್ಲ ಒಂದು ಎನ್ಕ್ರೋಚ್ಮೆಂಟ್ ಆಗಿದೆ ಅಂತ ಹೇಳಿಬಿಟ್ಟು ಮಸೀದಿ ಮೇಲೆ ಹಲ್ಲೆ ಮಾಡಿದ್ದಾರೆ ಮಸೀದಿ ಮೇಲೆ ಜಖಮ್ ಮಾಡಿಬಿಟ್ಟು ಅಲ್ಲಿ ಜನರ ಮೇಲೆ ಹಲ್ಲೆ ಮಾಡಿದ್ದಾರೆ ಅದರ ಜೊತೆಗೆ ನಮ್ಮ ಪವಿತ್ರ ಗ್ರಂಥವಾದ ಕುರಾನನ್ನು ಸುಟ್ಟಿದ್ದಾರೆ ಸೊ ಹಾಗಾಗಿ ಈ ದೌರ್ಜನ್ಯಗಳು ಈ ಏನು ನಮ್ಮ ಮುಸಲ್ಮಾನರಿಲ್ರಿ ಯಾವುದೇ ಧರ್ಮದವ್ರು ಇರಲಿ ಇದು ಸಂವಿಧಾನ ವಿರೋಧ ನಡೆ ಸೊ ಹಾಗಾಗಿ ಇದನ್ನು ನಾವು ಖಂಡಿಸ್ತೇವೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ನಮ್ಮದು ಒಂದೇ ಒಂದು ಡಿಮ್ಯಾಂಡು ಆದಷ್ಟು ಬೇಗ ಈ ಸರ್ಕಾರ ಎಚ್ಚೆತ್ತುಕೊಂಡು ಬಿಟ್ಟು ಎಲ್ಲಿ ದೇಶದಲ್ಲಿ ಈ ಮಾಬ್ಲಿಂಚಿಂಗ್ ಆಗಲಿ ಅಮಾಯಕರ ಮೇಲೆ ಎಲ್ಲಿ ದೌರ್ಜನ್ಯಗಳಾಗಲಿ ನಡೆದರೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಆಲ್ ಓವರ್ ಇಂಡಿಯಾ ಈಗ ಪ್ರತಿಭಟನೆ ನಡೆತಾ ಇದೀವಿ ಸೊ ಎಲ್ಲ ಕಡೆ ನಾವು ಹೋಗಿ ಅವ್ರ ಉರಿತ ವಿಗ್ರಹ ಉಗ್ರವಾಗಿ ಹೋಗಿ ಹೋರಾಟವನ್ನು ಮಾಡಬೇಕಂತ ನಾವು ಹೇಳೋಕ್ಕೆ ಬಯಸ್ತೀವಿ ಇದೊಂದು ರಾಜಕೀಯ ಪಕ್ಷ ಇದು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಒರ್ಜಿನಲ್ ಏನಪ್ಪ ಹೇಳಿದ್ರೆ ನಮ್ಮ ಈ ಭಾರತ ದೇಶದಲ್ಲಿ ಸೆಕ್ಯುಲರ್ ಅಂತ ಏನು ಪದ ಇದೆ ಅಲ್ಲ ಅದು ಅದರ ಅರ್ಥ ಏನಪ್ಪ ಅಂತ ಹೇಳಿದ್ರೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಈ ಈ ಡೋಂಗಿ ಸೆಕ್ಯುಲರ್ ಪಾರ್ಟಿಗಳು ಇದಾವಲ್ಲ ಈ ಕಾಂಗ್ರೆಸ್ ಇರಲಿ ಆಮ್ ಆದ್ಮಿ ಪಾರ್ಟಿ ಇರಲಿ ಜೆ ಡಿ ಯು ಇರಲಿ ಬೇರೆ ಯಾವುದೇ ಇರಲಿ ಇವರು ಸೆಕ್ಯುಲರಿಸಮು ವಸ್ತ್ರವನ್ನು ಹಾಕೊಂಡ್ಬಿಟ್ಟು ಬಟ್ ಇವರು ಸೆಕ್ಯುಲರಿಸಮ್ ಸಂವಿಧಾನ ವಿರೋಧಿ ಕೆಲಸನ ಮಾಡ್ತಾ ಇದ್ದಾರೆ ಇವರು ಧ್ವನಿ ಎತ್ತಬೇಕಪ್ಪ ಅಂತ ಹೇಳಿದ್ರೆ ಎಲ್ಲ ನೂರ ನಲ್ವತ್ತು ಕೋಟಿ ಭಾರತ ದೇಶವಾಸಿಗೋಸ್ಕರ ಇವರು ಧ್ವನಿಯನ್ನು ಎತ್ತಬೇಕು ಇವರು ಸೆಲೆಕ್ಟೆಡ್ ಮಣಿಪುರಿಗೆ ರಾಹುಲ್ ಗಾಂಧಿ ಹೋಗ್ತಾರೆ ಇನ್ನೊಂದು ಕಡೆ ಹೋಗ್ತಾರೆ ಅಲ್ಲಿ ಅವ್ರಿಗೋಸ್ಕರ ಧ್ವನಿ ಎತ್ತಾರೆ ಬಟ್ ಮುಸಲ್ಮಾನರ ಮೇಲೆ ಏನು ದೌರ್ಜನ್ಯಗಳಾದರೂ ಇನ್ನೂವರೆಗೂ ಒಂದು ಟ್ಯೂ ಜಖಮ್ ಮಾಡಿದ್ದಾರೆ ಅಲ್ಲಿ ಮನೆಯನ್ನು ಎಲ್ಲ ನುಗ್ಗಿ ಅವರಿಗೆ ಹೊಡೆದಿದ್ದಾರೆ ಒಂದು ಟ್ವೀಟ್ ಒಂದು ಸ್ಟೇಟ್ಮೆಂಟ್ ಸಹ ಬಂದಿಲ್ಲ ಸೊ ಈ ಡೋಂಗಿ ಸೆಕ್ಯುಲರ್ ಪಾರ್ಟಿಗಳನ್ನು ನಾವು ಖಂಡಿಸ್ತೇವೆ ಸೊ ಹಾಗಾಗಿ ಈ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾನು ಮುಂಬರುವ ದಿನಗಳಲ್ಲಿ ಪರ್ಯಾಯ ಇದೆ ಆಲ್ಟರ್ನೇಟ್ ಇದೆ ನೀವು ಎಲ್ಲರೂ ಸೇರಿ ಇದಕ್ಕೆ ಸಪೋರ್ಟ್ ಮಾಡಿರಿ ಎಲ್ಲಿವರೆಗೆ ನೀವು ಸಪೋರ್ಟ್ ಮಾಡಲ್ಲ ಅಲ್ಲಿವರೆಗೂ ನಿಮ್ಮ ಮೇಲೆ ಈ ದೌರ್ಜನ್ಯಗಳು ಆಗ್ತಾ ಇರ್ತಾವೆ ಸೊ ಹಾಗಾಗಿ ಇವತ್ತು ನಾವು ಈ ತಹಸೀಲ್ದಾರ್ ಆಫೀಸ್ ಎದುರುಗಡೆ ಪ್ರತಿಭಟನೆ ಮಾಡ್ತಿದ್ದೀವಿ ನೀವು ನಮಗೆ ಕಳಿಸ್ರಿ ನೀವು ಪಾರ್ಲಿಮೆಂಟಿಗೆ ಕಳಿಸ್ರಿ ನೀವು ವಿಧಾನಸೌಧಕ್ಕೆ ಕಳಿಸ್ರಿ ನೀವು ಕಾರ್ಪೊರೇಷನ್ಗೆ ಕಳಿಸ್ರಿ ನಿಮ್ಮ ಧ್ವನಿಯಾಗಿ ನೀವು ಹೋಗ್ತೀವಿ ನಿಮಗೋಸ್ಕರ ನಾವು ಹೋರಾಡ್ತೀವಿ ಈ ನಮ್ಮ ರಾಜ್ಯದಲ್ಲಿ ಯಾವ ಕೋಣೆಯಲ್ಲಿ ಆದರೂ ದೌರ್ಜನ್ಯಗಳಾದರೆ ನಮ್ಮ ದೇಶದಲ್ಲಿ ಯಾವ ಕೋಣೆಯಲ್ಲಿ ದೌರ್ಜನ್ಯ ಆದರೂ ಅಲ್ಲಿ ಹೋಗಿ ನಿಮಗೋಸ್ಕರ ನಾವು ನ್ಯಾಯಕ್ಕೋಸ್ಕರ ಹೋರಾಡ್ತೀವಿ ನಮ್ಮದು ಇದು ಒಂದು ಧೈಯ್ಯ ಇದೆ ಅಲ್ಲ ಇದು ಅಲ್ಪಸಂಖ್ಯಾತರ ಮುಸಲ್ಮಾನರು ಅಷ್ಟೇ ಅಲ್ಲ ನಾನು ಅದೇ ಹೇಳಿದ್ನಲ್ಲ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಇದರಲ್ಲಿ ಎಲ್ಲ ಅರ್ಥ ಇದೆ ಸೋಷಿಯಲ್ ಅಂತ ಹೇಳಿದ್ರೆ ಸಮಾಜಕ್ಕೋಸ್ಕರ ಡೆಮೋಕ್ರಿ ಎಲ್ಲರೂ ನಮ್ಮ ಏನು ರಾಜ್ಯದ ಕಾರ್ಯದರ್ಶಿ ಅವರ ಕಾರ್ಯದರ್ಶಿ ಬಂದುಬಿಟ್ಟು ಭಾಸ್ಕರ್ ಪ್ರಕಾಶ್ ಸರ್ ಇದ್ದಾರೆ ಅದರ ಜೊತೆಗೆ ನಮ್ಮದು ವೈಸ್ ಪ್ರೆಸಿಡೆಂಟ್ ಉಪಾಧ್ಯಕ್ಷರು ದೇವನೂರು ಪುಟ್ಟನಂಜ ಇದ್ದಾರೆ ಹಾಗೆ ಹಾಗಾಗಿ ನಮ್ಮದು ಈಗ ಮುನ್ನೂರು ಜನ ಲೋಕಲ್ ಬಾಡಿ ಎಲೆಕ್ಷನಲ್ಲಿ ಗೆದ್ದಿದ್ದಾರೆ ಅದರಲ್ಲಿ ಮುನ್ನೂರು ಜನದಲ್ಲಿ ನೂರ ಇಪ್ಪತ್ತು ಜನ ನಾನ್ ಮುಸ್ಲಿಮ್ಸ್ ಗೆದ್ದಿ ಆರಿಸಿ ಬಂದಿದ್ದಾರೆ ಅವರು ಸೇವೆ ಮಾಡ್ತಾ ಇದ್ದಾರೆ ಇದು ಬರೀ ಮುಸಲ್ಮಾನರಿಗೆ ಅಷ್ಟೇ ಅಲ್ಲ ಎಲ್ಲರ ಓಟನ್ನು ಪಡೆದುಬಿಟ್ಟು ಬಿಟ್ಟು ನಾವು ಈ ಪಾರ್ಟಿಯನ್ನು ನಡೆಸ್ತಾ ಇದ್ದೀವಿ ಇದೊಂದು ಸೆಕ್ಯುಲರ್ ಪಾರ್ಟಿ ಇಲ್ಲ ಮುಂಬರೋ ದಿನಗಳಲ್ಲಿ ಈಗ ಹರಿಹಾರದಲ್ಲಿ ನಾವು ಪಾರ್ಟಿ ನಡೆಸ್ತಾ ಇದ್ದೀವಿ ಭಾಳ ಜನ ಸಪೋರ್ಟ್ಸ್ ಇದ್ದಾರೆ ನಮಗೆ ಎಲ್ಲಿ ಬೇಕಾದ್ರೆ ನಮಗೆ ಡಿ ಎಸ್ ಎಸ್ ಆಗಲಿ ಅವ್ರು ಕರೀತಾರೆ ಪ್ರ ಕಾರ್ಯಕ್ರಮವಾಗಿ ನಾವು ಹೋಗ್ತೀವಿ ಸಪೋರ್ಟ್ ಇದ್ದಾರೆ ನಾವು ನೋಡ್ತಾ ಇದ್ದೀವಿ ಯಾಕಂದರೆ ನಮ್ಮ ಪಾರ್ಟಿ ಏನಿದೆ ಅಲ್ಲ ಶಿಸ್ತಿನ ಪ್ರಕಾರ ಅವ್ರು ಕ್ಯಾಡ್ರಾಗಿ ನಮ್ಮ ಪಾರ್ಟಿಗೆ ಸೇರಿಸ್ಕೊಂಡ್ರೆ ಅವ್ರಿಗೆ ವೆಲ್ಕಮ್ ಯಾಕಂತ ಹೇಳಿದ್ರೆ ನಮ್ಮದು ಪಾರ್ಟಿಯಲ್ಲಿ ಏನಪ್ಪ ಅಂತ ಹೇಳಿದರೆ ಭ್ರಷ್ಟಾಚಾರ ಇಲ್ಲ ನಮ್ಮ ಒಬ್ಬ ಮೆಂಬರು ಲೀಡ್ರ್ ಆಗ್ತಾನೆ ಒಬ್ಬರು ಲೀಡ್ರ್ ಮೆಂಬರ್ ಆಗ್ತಾನೆ ನಮ್ಮ ಆಫೀಸಲ್ಲಿ ಕಸ ಹೊಡಿಬೇಕಂತ ಹೇಳಿದ್ರೆ ನಾನು ಲೀಡ್ರ್ ನಾನು ಕಸ ಹೊಡೆಯಲ್ಲ ಹಂಗೇನು ಇಲ್ಲ ಎಲ್ಲರೂ ಕೆಲಸ ಮಾಡಬೇಕು ಹಂಗಾಗಿ ನಮ್ಮ ಪಾರ್ಟಿ ಒಂದು ಎಲ್ಲರಿಗೋಸ್ಕರ ಶಿಸ್ತಿನ ಪಾರ್ಟಿ ಹಾಗಾಗಿ ನಮ್ಮ ಶಿಸ್ತನ್ನು ಯಾರು ಒಪ್ಕೊಂಡು ಬರ್ತಾರೆ ಅವ್ರು ಎಲ್ಲರಿಗೂ ವೆಲ್ಕಮ್ ಮಾಡ್ತೀವಿ ಯಾವುದೇ ಜಾತಿ ಧರ್ಮ ಇದರಲ್ಲಿ ಏನು ಕಂಡೀಷನ್ ಇಲ್ಲ